ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರಿನ ಇನ್ಫ್ರಾಸ್ಟ್ರಕ್ಚರು ರೋಡ್ ಬಗ್ಗೆ ಪ್ರಶ್ನೆ ಮಾಡಿ ಇದು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ. ಅದಾದ ನಂತರ ಬೆಂಗಳೂರಿನಲ್ಲಿರುವಂಥ ಉದ್ಯಮ ಉದ್ಯಮದವರು, ಉದ್ಯಮಪತಿಗಳು ಯಾರನ್ನ ಇವರು ಇನ್ವೆಸ್ಟರ್ ಮೀಟ್ ಮಾಡಿ ಬರ್ರಿ ಬರ್ರಿ ಅಂತ ಕರೀತಾರ, ಅವರು ಒಂದು ಟ್ವೀಟ್ ಮಾಡಿದ್ರೆ ಅದಕ್ಕೆ ಅವ್ರನ್ನ ತೀವ್ರವಾಗಿ ಅಪಮಾನಿಸುವಂಥದ್ದು, ಹಲ್ ಮಾನಸಿಕವಾಗಿ ಅವರನ್ನು ಕುಗ್ಗಿಸುವಂಥ ಪ್ರಯತ್ನ ಕಾಂಗ್ರೆಸ್ ಪಾರ್ಟಿ ಮಾಡ್ತಾಯಿದೆ. ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಬಂದಂಥವರು ಇವತ್ತು ಭ್ರಷ್ಟಾಚಾರ ಅಂತೂ ಎಲ್ಲ ಮಿತಿಮೀರಿದೆ. ಈಗ ನನ್ನ ಕಡೆ ಕಲಘಟಗಿ ವಿಧಾನಸಭಾ ಕ್ಷೇತ್ರದ ಅಂಬೋಳಿ ಗ್ರಾಮದವ್ರು ಬಂದಿದ್ದರು. ಇಪ್ಪತ್ನಾಲ್ಕು ತಾಸಿನಿಂದ ಕರೆಂಟ್ ಕೊಡ್ತಾ ಇಲ್ಲ ಅವ್ರಿಗೆ, ಟ್ವೆಂಟಿ ಫೋರ್ ಅವರ್ಸಿಂದ. ಅನೇಕ ಆ ಹಳ್ಳಿ, ಅಲ್ಲಿ ಸುತ್ತಮುತ್ತಲಿನ ಹಳ್ಳಿಯವರಿಗೆ ಮೊನ್ನೆ ಹೋಗಿ ಅವರು ಹೆಸ್ಕಾಮ್ ಎಮ್ ಡಿ ಅವ್ರನ್ನೂ ಭೇಟಿಯಾಗಿ ಬಂದಾರ. ಇದಕ್ಕಿಂತ ಮೊದಲು ಒಂದು ಹದಿನಾರು ಹದಿನೇಳು ತಾಸು ಕಟ್ ಮಾಡ್ತಾಯಿದ್ರಂತ, ಈಗ ಇಪ್ಪತ್ನಾಲ್ಕು ತಾಸಿನಿಂದ ವಿದ್ಯುತ್ತ ಇಲ್ಲ. ನೀವು ನೋಡಿದರೆ ಮೊನ್ನೆ ಸಬ್ ರಿಜಿಸ್ಟರ್ ಆಫೀಸ್ಗೂ ಕರೆಂಟ್ ಇರಲಿಲ್ಲ. ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ರಾಜಸ್ವವನ್ನು ಸಂಗ್ರಹ ಮಾಡುವಂಥ ಒಂದು ಇದ್ರೊಳಗ ವಿದ್ಯುತ್ ಇರಲಾರ್ದಂಥ ದುಸ್ಥಿತಿ. ಮತ್ತಿದು ಎಲ್ ಫ್ರೀ ಅಂತ ಹೇಳೋದು ಒಂದು ತಡ, ಎಲ್ಲ ದರಗಳು ಜಾಸ್ತಿ ಆಗ್ಯಾವ. ಮಂದಿ ಸಾಯ್ಬೇಕಂದ್ರೂ ನೀವು ರೊಕ್ಕ ಕೊಟ್ಟು ಸಾಯ್ಬೇಕನ್ನುವಂಥ ಸ್ಥಿತಿ ಬಂದು ಐವತ್ತು ರೂಪಾಯಿ ಮಾಡ್ಯಾರ. ಸುಸೂತ್ರವಾಗಿ ಸಾಯಲಿಕ್ಕೂ ಬಿಡಲಾರ್ದಂಥ ಸರ್ಕಾರ ಅಂದ್ರೆ ಕರ್ನಾಟಕದಲ್ಲಿನ ಕಾಂಗ್ರೆಸ್ ಸರ್ಕಾರ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರ. ಪ್ರಿಯಾಂಕ್ ಖರ್ಗೆ, ಮೋಹನ್ ದಾಸ್ ಪೈ ಮತ್ತು ಇತರರು ಬೆಂಗಳೂರು ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಮಾತನಾಡಿದ್ದಕ್ಕಿಲ್ಲ, ನಾವು ಸರಿಪಡಿಸ್ಕೊಳ್ತೀವಿ ಅಂತ ಹೇಳೋದು ಬಿಟ್ಟು ನಮ್ಮ ಕಾಲದಾಗೂ ಮಾಡ್ಯಾರ ಅವ್ರು ಕೆಲವು ಸರ್ತೆ. ಅವರೇನು ಕಾಂಗ್ರೆಸ್ಸು ಬಿ ಜೆ ಪಿ ಆ ಟೈಮ್ದಲ್ಲಿ ನಾವು ವಿನಮ್ರವಾಗಿ ಹೇಳಿದ್ದೀವಿ, ಇಲ್ಲ ಏನು ನಿಮ್ಮ ಸಲಹೆ ಕೊಟ್ಟರೆ ಸಲಹೆ ಮಾಡ್ಕೋತೀವಿ ಅಂತ. ಈ ರೀತಿ ದುರಹಂಕಾರದ ವರ್ತನೆ ರಾಜಕಾರಣದಲ್ಲಿರೋರ್ಗೆ ಒಳ್ಳೇದಲ್ಲ.
ನಾನು ಹಿಂದಿನೂ ಒಮ್ಮೆ ಹೇಳಿದ್ದೆ, ಕನಿಷ್ಠ ಪಕ್ಷ ಈ ಪ್ರಿಯಾಂಕ್ ಖರ್ಗೆ ಅವ್ರ ತಂದೆಯನ್ನಾದರೂ ಸ್ವಲ್ಪ ನೋಡಿ ಕಲಿಬೇಕು. ಅವರು ಇಷ್ಟು ಇಷ್ಟು ಚಿಲ್ಲರೆಯಾಗಿ ಮಾತಾಡೋದಿಲ್ಲ ಅವರು. ಅವರು ಇತ್ತೀಚೆಗೆ ಸ್ವಲ್ಪ ರಾಹುಲ್ ಗಾಂಧಿ ಪ್ರಭಾವದಿಂದ ಸ್ವಲ್ಪ ಏನೇನೋ ಮಾತಾಡ್ತಿರ್ತಾರೆ, ಆದರೂ ತೀರಾ ಕ್ಷುಲ್ಲಕವಾಗಿ ಮಾತನಾಡುವಂಥ ಒಂದು ಪ್ರವೃತ್ತಿ ಬೆಳೆಸಿಕೊಂಡು ಜನರನ್ನು ಅಪಮಾನಿಸುವಂಥದ್ದು ಇದು ಸರಿಯಲ್ಲ. ಎರಡನೇದಾಗಿ, ನಾನು ನಿನ್ನೆನೋ ಆಲ್ರೆಡಿ ರಿಯಾಕ್ಟ್ ಮಾಡಿದ್ದೇನೆ, ಇವತ್ತು ನೀವು ಮತ್ತೊಮ್ಮೆ ಕೇಳ್ತಾ ಇದ್ದೀರಿ ಅಂತ ರಿಯಾಕ್ಟ್ ಮಾಡ್ತಾ ಇದ್ದೇನೆ. ಬೆಳಗಾವಿಯಲ್ಲಿ ನಡೆದಂಥ ಘಟನೆ, ಕಂಡಕ್ಟರ್ ಮೇಲೆ ನಡೆದಂಥ ಹಲ್ಲೆ, ಇದು ಯಾವ ಕಾರಣಕ್ಕೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಮರಾಠಿ ಮಾತಾಡೋದಿಲ್ಲ ಅನ್ನೋ ಕಾರಣಕ್ಕಾಗಿ ಹಲ್ಲೆ ಮಾಡಿದ್ದಾರೆ ಅಂದರೆ ಅದು ಅತ್ಯಂತ ಅಕ್ಷಮ್ಯ ಅಪರಾಧ. ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳೋದು. ಆದರೆ ನಾನು ಹೋರಾಟಗಾರರಿಗೆ ಇಲ್ಲಿನೂ ಮತ್ತು ಅಲ್ಲಿನೂ, ಮಹಾರಾಷ್ಟ್ರದಲ್ಲಿ ಮತ್ತು ಇಲ್ಲಿಯೂ ಕೂಡ ಕರ್ನಾಟಕದ ಬಸ್ಸುಗಳನ್ನು ಅವ್ರು ತಡೆದು ನಿಲ್ಲಿಸೋದು, ಅವ್ರ ಬಸ್ಸುಗಳನ್ನು ನಾವಿಲ್ಲಿ ತಡೆದು ನಿಲ್ಲಿಸೋದು, ಎರಡೂ ಬಸ್ನಾಗ ಎರಡು ಜನ ಇರ್ತಾರೆ. ಮರಾಠಿ ಮಾತಾಡೋರು ಇರ್ತಾರೆ, ಕನ್ನಡ ಮಾತಾಡೋರು ಇರ್ತಾರೆ. ಮಹಾರಾಷ್ಟ್ರ ಬಸ್ನಾಗೂ ಇರ್ತಾರೆ, ಕರ್ನಾಟಕ ಬಸ್ನಾಗೂ ಇರ್ತಾರೆ. ಮಹಾರಾಷ್ಟ್ರ ಸರ್ಕಾರದ ಬಸ್ನಲ್ಲಿಯೂ ಕರ್ನಾಟಕ ಸರ್ಕಾರದ ಬಸ್ನಲ್ಲಿಯೂ ಇರ್ತಾರೆ. ಹಾಗಾಗಿ ಅವ್ರ ಮೇಲೆ ಅತ್ಯಂತ ಕಟ್ಟುನಿಟ್ಟಿನ ಕಾನೂನಿನ ಕ್ರಮವನ್ನು ಸರ್ಕಾರ ಕೈಗೊಳ್ಳಿ. ಅದ್ರ ಬಗ್ಗೆ ನಮ್ಮ ಸಂಪೂರ್ಣ ನಮ್ಮ ಪಾರ್ಟಿದು ನಮ್ಮದು ವೈಯಕ್ತಿಕವಾಗಿ ಬೆಂಬಲನೂ ಇದೆ. ಆದರೆ ಈ ರೀತಿ ಬಸ್ಸುಗಳನ್ನು ನಿಲ್ಲಿಸಿ ಮಾಡೋದ್ರಿಂದ, ಅವ್ರು ಮಾಡೋದ್ರಿಂದ ನಾವು, ನಾವು ಮಾಡೋದ್ರಿಂದ ಅವರು, ಈ ರೀತಿಯಾಗಿ ಆಗೋದ್ರಿಂದ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾಯಿದೆ. ಬಸ್ನಲ್ಲಿದ್ದಂಥ ಜನಸಾಮಾನ್ಯರು ಭಯಭೀತರಾಗ್ತಾ ಇದ್ದಾರೆ. ಆನಂತರ.